ಕರುನಾಡಿಗೆ ನಮಸ್ಕಾರ. ಇವತ್ತು ಹದಿನೈದು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಫಾದರ್ಸ್ ಡೇ ಅಂತೇಳಿ ನಾವು ಆಚರಣೆ ಮಾಡ್ತೀವಿ. ಸಾಕಷ್ಟು ಕರ್ನಾಟಕದ ವಿದ್ಯಾರ್ಥಿಗಳು ಇಂದು ಮಹಾರಾಷ್ಟ್ರದ ಸೆಟ್ ಪರೀಕ್ಷೆಯನ್ನು ಕೂಡ ಅನುಭವದ ಸಲುವಾಗಿ ಬರೆದಿದ್ದಾರೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿಗೆ ನನಗೆ ಭೇಟಿ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಹೀಗಾಗಿ ದಯವಿಟ್ಟು ಕ್ಷಮೆ ಇರಲಿ. ಬಟ್ ಇಲ್ಲಿ ಬರೆದಿದ್ದು ಎಕ್ಸಾಮು ನಿಮಗೆ ನಾಳೆ ಕರ್ನಾಟಕದಲ್ಲಿ ಬರುವಂಥ KSET ಎಕ್ಸಾಮ್ಗೆ ಹೆಲ್ಪ್ ಆಗುತ್ತದೆ ಎಂಬ ಉದ್ದೇಶದಿಂದ ನಿಮಗೆ ಈ ಎಕ್ಸಾಮ್ ಬರಲಿಕ್ಕೆ ನಾನು ಹೇಳಿದ್ದೆ. ಒಬ್ರಂತರು ತಂಗಿ ಬೆಂಗಳೂರಿನಿಂದ ಬಂದಿದ್ರು, ಅವರು ಟ್ರೈನ್ ಮೂಲಕ ಬಂದು ಎಕ್ಸಾಮ್ ಬರೆದಿದ್ರು. ರಾಯಚೂರ್ಲಿಂದ ಬಂದಿದ್ರು, ನಮ್ಮ ದೇವರಾಜ್ ಸರ್ ಕೂಡ ಬಂದಿದ್ರು, ತಮ್ಮಣ್ಣ ಸರ್ ಬಂದಿದ್ರು, ಸಾಕಷ್ಟು ಜನ ಬಂದಿದ್ರು. ಆದ್ರೆ ಯಾರಿಗೂ ಕೂಡ ನಾನು ಭೇಟಿ ಆಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ ಇದು ಜೀವನ ನಿಮ್ಮದು, ನೀವೊಬ್ಬರೇ ಪ್ರಯಾಣಿಕರು, ನಾವೆಲ್ಲರೂ ಹಿಂದೆ ನಿಂತು ನಿಮಗೆ ಪ್ರೋತ್ಸಾಹ ಮಾಡೋರು. ಆದರೆ ನಡೆಯೋದು ನೀವೇ, ನೀವೇ ಸೆಂಟರ್ ಹುಡುಕಿ ನೀವೇ ಎಕ್ಸಾಮ್ ಬರೆದು ನೀವೇ ಅದನ್ನ ಫಲಿತಾಂಶ ಪಡೆದು ನೀವೇ ವಾಪಸ್ ಹೋಗ್ಬೇಕು. ಯಾರು ಯಾರು ಯಾರಿಗೂ ಕೂಡ ಜೊತೆಯಲ್ಲಿ ಬರುವುದಿಲ್ಲ. ಸ್ವಲ್ಪ ನೆನ್ಪಿಡ್ರಿ ಮಾತನ್ನ. ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ ಬರೆದು ಆ ಕ್ವಶನ್ ಪೇಪರ್ ನೋಡಿದ ತಕ್ಷಣ ನನಗೆ ಗೊತ್ತಾಯ್ತು, ಕ್ವಾಲಿಟಿ ಕ್ವಶನ್ಸ್ಗಳನ್ನು ಕೇಳುತ್ತಿದ್ದಾರೆ, ಅಪ್ಲೈಡ್ ಕ್ವಶನ್ಸ್ಗಳನ್ನು ಕೇಳುತ್ತಿದ್ದಾರೆ. ನೇರವಾ ನೇರವಾದ ಪ್ರಶ್ನೆಗಳು ಕಡಿಮೆ, ಆದರೆ ಕನ್ಸೆಪ್ಟ್ ಬೇಸ್ಡ್ ಪ್ರಶ್ನೆಗಳನ್ನು ಕೇಳುತ್ತಿದ್ದಾರೆ. ಹೀಗಾಗಿ ಪ್ರಯತ್ನ ಮಾಡಲೇಬೇಕು ನೀವು. ಯಾಕಂದ್ರೆ ಬರುವ KSET ಎಕ್ಸಾಮಲ್ಲಿ ನಿಮ್ಗೆಲ್ಲರಿಗೂ ಫಲಿತಾಂಶ ಸಿಗಲೇಬೇಕಾಗಿದೆ. ನೆಕ್ಸ್ಟ್ ಹದಿನೈದು ದಿವಸದಲ್ಲಿ ನೆಟ್ ಎಕ್ಸಾಮ್ ಇದೆ, ಅದರಲ್ಲಿ ಕೂಡ ಫಲಿತಾಂಶ ಬರಲೇಬೇಕು. ಈಗಿಲ್ಲಿಂದ ಪ್ರಾರಂಭ ಮಾಡಿದಂಥ ವ್ಯಕ್ತಿಗಳು ಡಿಸೆಂಬರ್ಲಿ ಬರುವಂಥ ನೆಟ್ ಎಕ್ಸಾಮನ್ನು ಬರೀಲೇಬೇಕು, ಅದರಲ್ಲಿ ರಿಸಲ್ಟ್ ಪಡೀಲೇಬೇಕು. ಮ ಇವತ್ತು ಈಗ ವಿಡಿಯೋ ಮಾಡುವ ಪ್ರಮುಖ ಉದ್ದೇಶ ಏನಂದ್ರೆ, ಜಸ್ಟ್ ಇವಾಗ ನಾನು ನಾಳೆಯಿಂದ ನಮ್ಮ ಶಾಲೆ ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ತನಕ ಸೂಟಿ ಒಳಗೆ ಅಡ್ಮಿಷನ್ ಕೆಲಸ ಸಿಕ್ಕಾಪಟ್ಟೆ ಲೋಡ್ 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 ಡೀಪ್ ಕೆಲಸ ಶಾಲೆದು ಸ್ಕೂಲ್ ಒಳಗೆ. ನಾಳೆ ಶಾಲೆ ಪ್ರಾರಂಭ ಆಗ್ತಾ ಇದೆ. ಹೀಗಾಗಿ ಬೆಳಗ್ಗೆ ಎಂಟು ಗಂಟೆಗೆ ಶಾಲೆಗೆ ಹೋಗಬೇಕು. ಬರೋದು ಐದೂವರೆ, ಆರು ಗಂಟೆ, ಆರೂವರೆ ಆಗ್ಬೋದು. ಹೀಗಾಗಿ ಫುಲ್ ಡೇ ಕೆಲಸ ಮಾಡಿ ಸಿಕ್ಕ ಸಮಯದಲ್ಲಿ ನಾನು ವಿಡಿಯೋ ಮಾಡಲು ಪ್ರಯತ್ನ ಮಾಡುತ್ತೇನೆ.
ನಾನು ಕಟಿಂಗ್ ಅಂಗಡಿಗೆ ಹೋಗಿ ಕಟಿಂಗ್ ಮಾಡಿ ವಾಪಸ್ ಬರುವಾಗ ಜಸ್ಟ್ ಈಗ ಬಂದು ಸ್ನಾನ ಮಾಡೀನ್ರಿ. ಸ್ನಾನ ಮಾಡಿ ಹಿಂಗೆ ಕುಳಿತಿದ್ದೆ, ಬಾಗಲಕೋಟ್, ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಒಬ್ಬರು ಗೆಳೆಯರು ಪ್ರೊಫೆಸರ್ ವಿವೇಕ್ ಬನಹಟ್ಟಿ ಇವರು ಮೆಸೇಜ್ ಮಾಡಿದ್ರು ನನಗೆ. ಏನಂತೇಳಿ, ಗುರುಗಳೇ ಇವಾಗ ನಾನು ನಿಮ್ಮದು ಸ್ಟೇಟಸ್ ನೋಡಿದ್ದೆ, ನಿಮ್ಮ ಮಗಳು ನಿಮಗೆ ಗಿಫ್ಟ್ ಕೊಟ್ಟಿದ್ದು ತುಂಬ ಖುಷಿ ಆಯಿತು. ಬಟ್ ಸರ್ ಇವತ್ತು ನನ್ನ ಹುಟ್ಟು ಹಬ್ಬ ಇದೆ, ನನಗೂ ಕೂಡ ನೀವು ಆಶೀರ್ವಾದ ಮಾಡ್ರಿ, ನನಗೂ ಕೂಡ ನೀವು ಒಂದು ಶುಭಾಶಯಗಳನ್ನು ಹೇಳ್ರಿ ಅಂತೇಳಿ ವಿವೇಕ್ ಬನಹಟ್ಟಿ ಸರ್ ಅವರು ಒಂದು ಮೆಸೇಜ್ ಮಾಡಿದ್ರು. ಒಂಬತ್ತು ಒಂಬತ್ತು ಗಂಟೆ ಒಂಬತ್ತಾಗಿ ಐದು ನಿಮಿಷಕ್ಕೆ ಅವರು ಮೆಸೇಜ್ ಮಾಡಿದ್ರು. ವಿವೇಕ್ ಬನಹಟ್ಟಿ ಸರ್. ಎಲ್ಲಿ ಹೋಯ್ತು ವಿವೇಕ್ ಸರ್? ನನ್ನ ಫಾದರ್ ವಿವೇಕ್ ವಿವೇಕ್ ಬನಹಟ್ಟಿ ಬನಹಟ್ಟಿ ಸರ್, ಹಾಂ ವಿವೇಕ್ ಸರ್ ಇವರು ಇವರು ಮೆಸೇಜ್ ಮಾಡಿದ್ರು. ಅವರು ಮಿಸಸ್ ಅದಾರ್ರಿ, ಇವರು ಸರ್ ಅದಾರ್ರಿ. ಇವರು ಇವ್ರ ಬಗ್ಗೆ ಇವ್ರಿಗೆ ತುಂಬ ಇವ್ರ ಬಗ್ಗೆ ನನಗೆ ತುಂಬ ಗೌರವ. ಯಾಕೆ ಗೌರವ ಅನ್ನೋದು ಈಗ ನೋಡೋಣ. ವಿವೇಕ್ ಸರ್ ಅವರು ಏನಂತಾರೆ message, good evening sir, I am Vivek Banahatti from Belgaum. ಮೂಲತಃ ಇವರು ಬಾಗಲಕೋಟದವರು, ಈಗ ಇವಾಗ ಇವರು ಬೆಳಗಾವದಲ್ಲಿ ಇರುತ್ತಿದ್ದಾರೆ. Today is my birthday, you are my god in NET and SET, so kindly bless me with me and support me. D G K sir is my god of NET, thank you so much ಅಂತೇಳಿ ಭಾಳ ಗೌರವದಿಂದ ಈ ಮಾತನ್ನು ಹೇಳಿದ್ರು ಅವರು. ಯಾವಾಗಲೂ ನನಗವರು ಹೀಗೆ ಮೆಸೇಜ್ ಮಾಡ್ಕೊಂತಿರ್ತಿರ್ತಾರೆ. ಯಾಕೆ ಇವ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಈ ಮನುಷ್ಯ ಇವರು ಕೇವಲ ಮನುಷ್ಯರಲ್ಲ, ಇವರು ದೇವತಾ ಮನುಷ್ಯರು. ಇವರಿಗೆ ಎರಡೂ ಕಣ್ಣುಗಳಿಲ್ಲ, ಇವರು ಹುಟ್ಟು ಕುರುಡರು. ಅವ್ರ ಮಿಸಸ್ನು ಸ್ವಲ್ಪ ಬ್ಲೈಂಡ್ನೇ ಅಂತ ಹೇಳಿದ್ರು ಅವರು. ಸ್ವಲ್ಪ ಕಣ್ಣು ಸ್ವಲ್ಪ ಕಣ್ಣಿಗೆ ಕಾಣಿಸ್ತದ್ರಿ, ಆದ್ರೆ ಇವರಿಗಂತೂ ಕಣ್ಣೇ ಕಾಣಿಸೋದಿಲ್ಲ. ಈ ಮನುಷ್ಯ ಮದುವೆ ಮಾಡಿಕೊಂಡಿದ್ದಾನೆ, ಇವರಿಗೆ ಎರಡು ಮಕ್ಕಳಿದ್ದಾರೆ. ಆದ್ರೆ ಛಲ, ನಾನು ಜೀವನದೊಳಗೆ ಮುಂದೆ ಬರಬೇಕು, ನಾನು ಸಾಧನೆ ಮಾಡಬೇಕು, ನಾನು ಹೆಸರು ಗಳಿಸ್ಬೇಕು, ನಾನು ನಾಲ್ಕು ಜನರಿಗೆ ಮಾದರಿಯಾಗಿ ನಿಲ್ಲಬೇಕು, ನಾನು ನಾಲ್ಕು ಜನರಿಗೆ ದಾರಿ ದೀಪವಾಗಬೇಕು, ನಾನು ನಾನು ನಾಲ್ಕು ಜನರಿಗೆ ಪ್ರೇರಣೆಯನ್ನು ಕೊಡಬೇಕು, ನಾನು ನನ್ನ ಜೀವನ ಸ್ವಾಭಿಮಾನದಿಂದ ಬದುಕಬೇಕು, ನಾನು ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು, ನಾನು ಸ್ವಯಂ ದುಡಿದು ನನ್ನ ಜೀವನವನ್ನ ನಾನು ಸಾಗಿಸಬೇಕು ಅನ್ನುವ ಛಲದೊಂದಿಗೆ ಎರಡೂ ಕಣ್ಣಿರ್ಲಾರದ ವ್ಯಕ್ತಿಗಳು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ KSET ಎಕ್ಸಾಮ್ ಅಲ್ಲಿ ಉತ್ತೀರ್ಣರಾಗಿದ್ದಾರೆ. KSET ಪರೀಕ್ಷೆ ಪಾಸ್ ಆಗಿದ್ದಾರೆ ಇವರು. ಹೆಂಡತಿ, ಎರಡು ಮಕ್ಕಳು ನೋಡ್ರಿ, ಎರಡು ಮಕ್ಕಳು ಅದಾವ್ರಿ, ಹೆಂಡತಿ, ಮನೆ ಜವಾಬ್ದಾರಿ, ಸಂಸಾರದ ಜವಾಬ್ದಾರಿ ಹೊತ್ತುಕೊಂಡು ಇವು KSET ಅಭ್ಯಾಸ ಮಾಡಿ KSET ಪರೀಕ್ಷೆಯನ್ನು ಪಾಸ್ ಮಾಡಿದ್ದಾರೆ. ಇವರಿಗೆ ಪ್ರೊಫೆಸರ್ ಆಗುವ ತುಂಬಾ ಆಸೆ ಇದೆ. ಇದರ ಜೊತೆಗೆ ಜೊತೆಗೆ ಅವರು K P S C exam ಕೂಡ ಬರೆದಿದ್ರು, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್. ಮೊನ್ನೆ ಆ ಒಂದು ಏನೋ ಪ್ರಾಬ್ಲಮ್ ಐತಂತ್ರಿ, ಪ್ರಿಲಿಮ್ಸ್ ಪಾಸ್ ಆಗಿದ್ರು, ಮೇನ್ಸ್ ಎಕ್ಸಾಮ್ ಬರೆಯುವಾಗ ಆ ಪರೀಕ್ಷೆನೇ ರದ್ದು ಮಾಡ್ಯಾರ ಅಂತೇಳಿ ವಿಷಯ ಬಂದ್ಬಿಟ್ಟಿತ್ತು. ಇದೇ ಸಂದರ್ಭದೊಳಗೆ ಅವರು ಎಫ್ ಡಿ ಎ ಕೂಡ ಎಕ್ಸಾಮ್ ಬರೆದಿದ್ದಾರೆ. ಎಫ್ ಡಿ ಎ ಬರೆದು ಎಫ್ ಡಿ ಎ ಪಾಸ್ ಆಗಿ ಈಗ ಗೌರ್ಮೆಂಟ್ ಮುನ್ಸಿಪಾಲ್ಟಿಯಲ್ಲಿ ಅವರು ಎಫ್ ಡಿ ಆಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಗೌರ್ಮೆಂಟ್ ಡ್ಯೂಟಿ ಮಾಡ್ಕೊಂತು ಎಫ್ ಡಿ ಎ ಡ್ಯೂಟಿ ಮಾಡ್ಕೊಂತ ಹೆವಿ ವರ್ಕ್ ಅದು. ಆ ಎರಡೂ ಕಣ್ಣಿರ್ಲಾರ್ದ ವ್ಯಕ್ತಿಗಳು, ಕುರುಡರು, ಎರಡು ಮ ಎರಡು ಮಕ್ಕಳ ತಂದೆ, ಹೆಂಡತಿ, ಮನೆ ಜವಾಬ್ದಾರಿ, ಇದ್ರೊಳಗನೆ ಯೂನಿವರ್ಸಿಟಿ ಒಳಗೆ ಸೋಶಿಯಾಲಜಿ ಸಬ್ಜೆಕ್ಟ್ ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ಅನ್ನ ಪಡಿತಾರಂತ್ರ. ಇದು ಅಲ್ಲವೇ ಪ್ರೇರಣೆ, ಇದು ಅಲ್ಲವೇ ನಮಗೆ ಶಕ್ತಿ, ಇದು ಅಲ್ಲವೇ ನಮಗೆ ಪ್ರೇ ಒಂದು ಉತ್ಸಾಹದ ಚಿಲುಮೆ, ಇದು ಅಲ್ಲವೇ ನಮಗೆ ಮಾದರಿ, ಇದು ಅಲ್ಲವೇ ನಮಗೆ ಪ್ರೇರಣೆ, ಇದು ಅಲ್ಲವೇ ನಮಗೆ ಒಂದು ಆ ನಾವೇನು ಕರಿತೀವಿ ಆ ಶಕ್ತಿಯ ಒಂದು ಉಗಮ. ಇವರನ್ನ ನೋಡಿ, ಇವರನ್ನ ಇವರ ಇವರ ಜೀವನ ನೋಡಿ ನಾವು ಕೂಡ ಬೆಳಿಬೇಕು. ಎರಡೂ ಕಣ್ಣುಗಳಿದ್ದು, ಎರಡೂ ಕೈಗಳಿದ್ದು, ಎರಡು ಕಾಲುಗಳಿದ್ದು, ಎರಡು ಎಲ್ಲವೂ ವ್ಯವಸ್ಥಿತವಾಗಿದ್ದಾಗ ಕೂಡ ಮಾನಸಿಕವಾಗಿ ನಾವು ಖಿನ್ನತೆಯನ್ನ, ಮಾನಸಿಕವಾಗಿ ನಾವು ಆತ್ಮವಿಶ್ವಾಸವನ್ನ ಕುಂದುಕೊಂಡು ನಾವು ಸಾಧನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಮ್ಮ ಕಡೆಯಿಂದ. ದಯವಿಟ್ಟು ಯಾನೇ ಇದ್ರೂ ಕೂಡ ಇಂಥವ್ರನ್ನ ನೋಡಿ ನಾವು ಹೇಳ್ಬೇಕಪ್ಪ. ನೀವು ಹೀಗೆ ಅನ್ಬಾರ್ದು, ಅವ್ರದ್ದು ನಸೀಬ್ ಇರ್ತಾರ್ರಿ, ಅವ್ರು ಬ್ಲೈಂಡ್ ಇದ್ದವ್ರಿಗೆ ಶಕ್ತಿ ದೇವ್ರು ಬೇರೆ ಕೊಟ್ಟಿರ್ತಾನ್ರಿ, ಹಿಂಗಾಗಿ ಅವ್ರು ಪರೀಕ್ಷೆ ಪಾಸ್ ಆಗ್ಯಾರ್ರಿ, ನಮಗ ಕುಂಟ ನೆಪ ಹೇಳೇಬಾರ್ದು. ಏನು ಇವರೆಲ್ಲ ಸೆಲ್ಫ್ ಡಿಫೆನ್ಸ್ ಮಾಡ್ಕೊಂಡಿರ್ತಿರ್ತಾರ್ರಿ. ಏ ಅವ್ರಿಗೆ ದೇವ್ರು ಏನೋ ಕೊಟ್ಟಿರ್ತಾನೆ ದೇವ್ರು, ಮತ್ತೆ ಒಂದು ಕಸ್ಕೊಂಡು ಬಳಕ ಒಂದು ಕೊಡವನೇ ಅಲ್ರಿ ದೇವ್ರ. ಎರಡು ಕಣ್ಣು ತೆಗೆದನಂದ್ರೆ ಬುದ್ಧಿ ಹೆಚ್ಚು ಕೊಡವನೇ ಅಲ್ಲ. ಮತ್ ನಮ್ಗೆ ಎಲ್ಲನ್ನೇ ಕೊಟ್ಟನೇನಿಲ್ಲ, ಕೈ ಕಾಲ ಬುದ್ಧಿ ಆ ಪ್ರಯತ್ನ ಮಾಡೋದೆಲ್ಲ ಕೊಟ್ರು ಕೂಡ ನಾವ್ ಯಾಕೆ ನಿರಾಶೆ ಹಾಕೋ ಕೂಡ್ಬೇಕಪ್ಪ? ಒಬ್ಬೊಬ್ರು ಇಷ್ಟೊಂದು ಸಾಧನೆ ಮಾಡ್ತಿದ್ರೆ ನಮ್ ಕಡೆಯಿಂದ ಒಂದು ಸಾಧನೆ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂದ್ರೆ ನಾವು ಮನುಷ್ಯರ ಪ್ರಶ್ನೆಯನ್ನ ನಮಗ ನಾವೇ ಹಾಕಿಕೊಳ್ಳಬೇಕು. ಪ್ರತಿಯೊಬ್ಬ ಮಹಾಪುರುಷನ ಪ್ರತಿಯೊಬ್ಬರ ಜೀವನದೊಳಗ ಸಂಘರ್ಷ ಇದ್ದೇ ಇದೆ. ಯಾವ ವ್ಯಕ್ತಿ ಕೂಡ ಕೇಳ್ರಿ, ಯಾವ ಪ್ರಾಣಿ ಕೂಡ ಕೇಳ್ರಿ, ಯಾವ ಪಕ್ಷಿ ಕೂಡ ಕೇಳ್ರಿ, ಪ್ರತಿಯೊಬ್ಬರಿಗೆ ಸಂಘರ್ಷ ಮಾಡಲೇಬೇಕಾಗುತ್ತದೆ. ಸಂಘರ್ಷವೇ ಜೀವನವಾಗಿದೆ. ಹೀಗಾಗಿ ಸಂಘರ್ಷಕ್ಕೆ ನಾವು ಹೆದರಬಾರಬಾರದು ಹೆದರಬಾರದು.
ನನ್ನ ಕೈಲಿ ಆಗಿಲ್ರಿ ಸರ್ ಕೆಸೆಟ್, ಮತ್ತೆ ಮಾಡು, ಜೂನ್ ಒಳಗೆ ಮಾಡು, ಡಿಸೆಂಬರ್ದೊಳಗೆ ಮಾಡ್ರಿ, ಮಾಡಿ ತೋರಿಸ್ಬೇಕತ್ತಮ್ಮ. ಸೊ ಇಂಥ ವ್ಯಕ್ತಿಗಳ ಇವರಿಗೆ ಇಂದು ಹುಟ್ಟು ಹಬ್ಬ ಐತಿ. ಇವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಇವರ ಜೀವನ ಇನ್ನೂ ಎತ್ತರಕ್ಕೆ ಬೆಳೀಲಿ, ಇವರು ನಮಗೆ ಎಲ್ಲರಿಗೂ ಇನ್ನೂ ಮಾದರಿಯಾಗಿ ಬೆಳೆಯಲಿ ಅನ್ನುವ ಮಾತನ್ನು ಹೇಳುತ್ತಾ, ನೀವು ಮಾತ್ರ ನಿಲ್ಲಬಾರದು. ಓಕೆ, ನಾನು ಮುಗೀತಪ್ಪ ನೋಡ್ರಿ, ಪ್ರಯತ್ನ ಮಾಡಿದ್ದು ವ್ಯರ್ಥ ಆಗುವುದಿಲ್ಲ, ಓದಿದ್ದು ವ್ಯರ್ಥ ಆಗುವುದಿಲ್ಲ, ನೀವು ಮಾಡಿರುವಂತ ಕಷ್ಟ ಪಟ್ಟಿದ್ದು ವ್ಯರ್ಥವಾಗುವುದಿಲ್ಲ, ನೀವು ದುಡಿದಿದ್ದು ದುಡಿಮೆ ವ್ಯರ್ಥವಾಗುವುದಿಲ್ಲ, ನೀವು ಕಳೆದ ಸಮಯ, ಅದು ಅಭ್ಯಾಸ ಮೇಲೆ ಕಳೆದ ಸಮಯ ವ್ಯರ್ಥ ಆಗುವುದಿಲ್ಲ. ರಿಸಲ್ಟ್ ಒಮ್ಮೊಮ್ಮೆ ಲೇಟ್ ಆಗ್ಬೋದು, ಆದ್ರೆ ರಿಸಲ್ಟ್ ಸಿಕ್ಕೇ ಸಿಗುತ್ತೈತಿ. ಹೀಗಾಗಿ ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ನೆಗೆಟಿವ್ ಆಲೋಚನೆಯಿಂದ ದೂರ ಇರಬೇಕು. ನೆಗೆಟಿವ್ ಬಂದರೂ ಕೂಡ ಆ ಒಂದು ಕ್ಷಣದೊಳಗೆ ಅದರ ಬಗ್ಗೆ ವಿಚಾರ ಮಾಡಿ ಬಿಟ್ಟು ಬಿಡೋದು. ಶಿವಾಜಿ ಮಹಾರಾಜರ ಅಂಥವ್ರ ಜೀವನದೊಳಗೆ ಕಷ್ಟ ಬಂದಿತ್ತು. ಮೊಘಲರ ಜೊತೆಗೆ ಹೋರಾಟ ಮಾಡುವಾಗ ಎಲ್ಲಾ ಕೋಟೆಗಳನ್ನ ಮೊಘಲರು ಗೆದ್ದಿದ್ರು, ಬರೀ ಕೇವಲ ಹದಿನಾರು ಕೋಟೆಗಳು ಉಳಿದಿದ್ದು. ಆ ಹದಿನಾರು ಕೋಟೆ ಅಂದ್ರೆ ಏನೂ ಉಪಯೋಗ ಇರಲಾರ್ದ ಕೋಟೆಗಳು. ಆ ಟೈಮ್ದೊಳಗೂ ಕೂಡ ಮೊಲಗ ಮೊಘಲರ ಜೊತೆಗೆ ಹೋರಾಟ ಮಾಡಿ ಮತ್ತೆ ತ್ರೀ ಹಂಡ್ರೆಡ್ ಸಿಕ್ಸ್ಟಿ ಒನ್ ಕೋಟೆಗಳನ್ನ ಗೆದ್ದು ಛತ್ರಪತಿಯಾಗಿ ಹಿಂದೂ ಸ್ವರಾಜ್ಯದ ಸ್ಥಾಪನೆ ಮಾಡಿದಂಥ ಶಿವಾಜಿ ಮಹಾರಾಜರ ಜೀವನ ಹೀಗೈತಿ. ಇಂಥ ವಿವೇಕ್ ಬನ್ಹಟ್ಟಿ ಹೆಸರು ಎಷ್ಟು ಚಲೋ ಐತಿ, ವಿವೇಕ. ನಮ್ಗೆಲ್ಲರಿಗೂ ವಿವೇಕ ಇರಲೇಬೇಕು. ಬುದ್ಧಿ ಇದ್ರೆ ಮಾತ್ರ ಉಪಯೋಗ ಇಲ್ಲ, ಬುದ್ಧಿಯ ಜೊತೆಗೆ ವಿವೇಕ ಇರಬೇಕು. ಎಲ್ಲರೂ ಬ್ರಿಲಿಯಂಟ್ ಅದರ್ರಿ, ಆದ್ರೆ ಬ್ರಿಲಿಯಂಟ್ ತಗೊಂಡು ಏನ್ ಮಾಡೋದು? ಬ್ರಿಲಿಯಂಟ್ ಜೊತೆಗೆ ವಿಸ್ಡಮ್ ಇರೋದು ಬಹಳ ಇಂಪಾರ್ಟೆಂಟ್. ಈ ಮನುಷ್ಯನ ಹತ್ರ ವಿಸ್ಡಮ್ ಇದೆ, ನಿಮ್ಮ ಹತ್ರ ಕೂಡ ವಿಸ್ಡಮ್ ಇರಲೇಬೇಕು. ಇವರಿಗೆ ಕಣ್ಣುಗಳಿಲ್ಲ, ನಮಗ ಕಣ್ಣುಗಳದಾವ. ಕೇವಲ ನೋಡ್ರಿ, ಕಣ್ಣುಗಳು ಇದ್ದರೂ ಉಪಯೋಗ ಇಲ್ಲ, ಕಣ್ಣುಗಳು ಇದ್ದರೂ ಉಪಯೋಗ ಇಲ್ಲ. ಏನಿರ್ಬೇಕು? ದೃಷ್ಟಿ ಇರಬೇಕು. ದೃಷ್ಟಿ. ಸರ್ ನನ್ನ ಕಣ್ಣು ಅದವ್ರಿ, ದೃಷ್ಟಿ ಅನ್ನೋದ್ರು, ದೃಷ್ಟಿ ಇದ್ರೂ ಉಪಯೋಗ ಇಲ್ಲ, ದೂರ ದೃಷ್ಟಿ ಇರಬೇಕು. ದೊಡ್ಡ ದೂರಿನ ದೃಷ್ಟಿ, ನಾವೇನು ದೂರ ದೃಷ್ಟಿ ಯಾವ ವ್ಯಕ್ತಿ ಹತ್ತಿರ ಇರುತ್ತದೋ ಆ ವ್ಯಕ್ತಿ ಸಾಧನೆ ಮಾಡುತ್ತಾನೆ. ಸೊ ಪ್ಲೀಸ್, ಇಲ್ಲಿ ತನಕ ಮಾಡಿದ್ದು ವ್ಯರ್ಥ ಆಗಿಲ್ಲ ಅನ್ನೋ ಮನೋಭಾವನೆ ನಿಮ್ಮ ಹತ್ರ ಇರಲಿ. ಇಲ್ಲಿ ತನಕ ನೀವು ಓದಿದ್ದು, ಇಲ್ಲಿ ತನಕ ಪರಿಶ್ರಮ ಪಟ್ಟಿದ್ದು, ಸರ್ ನಾವು ಓದಿದ್ದು ಮಹಾರಾಷ್ಟ್ರ ಸೈಡ್ ಒಳಗೆ ಒಂದು ಬರ್ಲಿಲ್ಲಲ್ರಿ ಸರ್, ನಂದು ವೇಸ್ಟ್ ಆಯ್ತು. ವೇಸ್ಟ್ ಜೀವನದೊಳಗೆ ಯಾವುದೂ ಇರಂಗಿಲ್ಲ, ಅನುಭವ ಇರ್ತೈತಿ. ಈ ಅನುಭವದಿಂದ ನಾಳೆ ನಿಮ್ಗೆ ಹೆಲ್ಪ್ ಆಗೇ ಆಗತೈತಿ ತಮ್ಮ. ಇಷ್ಟೆಲ್ಲ ಪ್ರತಿಯೊಂದು ರಾಜ್ಯದ ಸೆಟ್ ಎಕ್ಸಾಮ್ ಬರೆದು ಬಂದಾಕರ ನಾನು ವೇಸ್ಟ್ ಆಗ್ಯದ ಅಂತೇಳಿ ಕೂತಿಲ್ಲ. ಈ ಇನ್ ಇನ್ ಈ ಪ್ರತಿನಿತ್ಯ ಕೂಡ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇಂದಿಲ್ಲ ನಾಳೆ ಯಶಸ್ಸು ಸಿಕ್ಕೇ ಸಿಗುತ್ತದೆ ಎಂಬ ಭರವಸೆಯೊಂದಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹೀಗಾಗಿ ಪ್ಲೀಸ್ don't stop here, ಇಲ್ಲೇ ನಿಲ್ಲದಿರಿ, ಪ್ರಯತ್ನ ಮಾಡ್ಕೊಂತ ಮುಂದೆ ಹೋಗ್ಕೊಂತ ಹೋಗ್ಬೇಕಪ್ಪ. ನಿತ್ರಿ ಅಂದ್ರೆ ಮುಗೀತು, ನಿತ್ರಿ ಅಂದ್ರೆ ಮುಗೀತು, ಲೈಫ್ ಸ್ಟಾಪ್. ಯಾಕಂದ್ರೆ ಗಡಿಯಾರ ನಿಲ್ಲುವುದಿಲ್ಲ, ಪೃಥ್ವಿ ತಿರುಗೋದು ನಿಲ್ಲುವುದಿಲ್ಲ.
ಗ್ರಹಗಳು ತಿರುಗೋದು ನಿಲ್ಲುವುದಿಲ್ಲ. ನ್- ಭೂಮಿ ಹೇಗೆ ತಿರುಗ್ತೈತಿ ಹಾಗೆ ನೀವು ಕೂಡ ತಿರುಗಲೇಬೇಕು, ಪ್ರಯತ್ನವಾದಿಗಳಾಗಲೇಬೇಕು. ನೀವು ಯಾರೂ ನಿಲ್ಲಬೇಡ್ರಿ. ನಿಂತ್ರಿ, ಲೈಫ್ is dead ಅಂತೇಳಿ ಕರಿತೀವಿ. ಸೊ ಪ್ಲೀಸ್ थांबू नका, don't stop here, go ahead. Once again Vivek sir, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಕುಟುಂಬ ಸಂತೋಷದಿಂದ ಬದುಕಲಿ, ನೀವೆಲ್ಲರೂ ಸಂತೋಷದಿಂದ ಬದುಕಲಿ. ನಿಮ್ಮ ಎರಡೂ ಸೂರ್ಯ ಚಂದ್ರನ ಆಗಿರುವ ನಿಮ್ಮ ಎರಡೂ ಮಕ್ಕಳು ಆ, ಸಮಾಜಕ್ಕೆ ಮಾದರಿಯಾಗಲಿ ಅನ್ನುವ ಮಾತನ್ನು ಹೇಳುತ್ತಾ, ನಮ್ಮೆಲ್ಲ ಆ, ಕರ್ನಾಟಕದ ವಿದ್ಯಾರ್ಥಿಗಳಿಗೆ ನೀವೊಬ್ಬರು ಮಾದರಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಇಂಡಿಯಾ, ಜೈ ಮಹಾರಾಷ್ಟ್ರ. ಹ್ಮ್ ಚಲೋ. ಹ್ಮ್ ವಿವೇಕ್ ಸರ್, ವಿವೇಕ್ ಬನ್ಹಟ್ಟಿ ಸರ್.